Hello friends, Darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ, ಅದರಲ್ಲೂ KVN production ಅಲ್ಲಿ ಒಂದು ಸಿನಿಮಾ ಅನೌನ್ಸ್ ಆದಾಗ ಈ ಒಂದು ಸಿನಿಮಾದ ಸಣ್ಣ ಅಪ್ಡೇಟ್ಗಾಗಿ ಸಾಕಷ್ಟು ಜನ ಅಭಿಮಾನಿಗಳು ಹಾಗೆ ಆಡಿಯನ್ಸ್ಗಳು ವೆಯ್ಟ್ ಮಾಡ್ತಾ ಇದ್ರು. ಇನ್ನು ಇಂದು Darshan ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಸಿನಿಮಾದಿಂದ, ಅಂದ್ರೆ Darshan ಅವರ D58 ಸಿನಿಮಾದಿಂದ ಒಂದು ಥೀಮ್ ಪೋಸ್ಟರ್ ರಿಲೀಸ್ ಆಗಿದೆ. ಥೀಮ್ ಪೋಸ್ಟರ್ ಅನ್ನೋದಕ್ಕಿಂತ ಒಂದು ಥೀಮ್ ವಿಡಿಯೋವನ್ನೇ ರಿಲೀಸ್ ಮಾಡಿದ್ದಾರೆ. ನೀವು ಕೂಡ ಈಗಾಗಲೇ Darshan ಅವರ D58 ಸಿನಿಮಾದ ಥೀಮ್ ವಿಡಿಯೋವನ್ನ ನೋಡಿರ್ತೀರಾ, Darshan ಅವರ ಡೈಲಾಗ್ ಅನ್ನು ಕೂಡ ಕೇಳಿಸ್ಕೊಂಡಿರ್ತೀರಾ. D58 ಸಿನಿಮಾದ ಥೀಮ್ ವಿಡಿಯೋವನ್ನ ನೋಡಿದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಪೌರಾಣಿಕ ಸಿನಿಮಾನ ಅಥವಾ ಐತಿಹಾಸಿಕ ಸಿನಿಮಾನ ಅಂತ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ವಿಡಿಯೋದಲ್ಲಿ ರಾಮನ ಭಕ್ತ ಹನುಮಂತನ ಕತೆ ಇರ್ಬೋದು ಅನ್ನೋ ರೀತಿಯಲ್ಲಿ ಸಣ್ಣ ಸುಳಿವನ್ನ ಬಿಟ್ಕೊಟ್ಟಿದ್ದಾರೆ. ಜೊತೆಗೆ Darshan ಅವರ ಡೈಲಾಗ್ ಕೂಡ ಅದೇ ರೀತಿಯಲ್ಲೇ ಇದೆ. ಹೀಗಾಗಿನೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನ ಅಭಿಮಾನಿಗಳು ಹಾಗೆ ಆಡಿಯನ್ಸ್ಗಳು ಈ ಒಂದು ಸಿನಿಮಾ ರಾಮಾಯಣದ ಕತೆ ಇರ್ಬೋದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಅನ್ಸಿರೋ ಪ್ರಕಾರ ಈ ಒಂದು ಸಿನಿಮಾ ಐತಿಹಾಸಿಕ ಸಿನಿಮಾ ಇರ್ಬೋದು ಅಂತ ಅನ್ಸುತ್ತೆ. ಪೌರಾಣಿಕ ಸಿನಿಮಾದ ಬದಲು ಐತಿಹಾಸಿಕ ಸಿನಿಮಾ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ಈ ಹಿಂದೆ ಒಮ್ಮೆ ಪ್ರೇಮ್ ಅವರು ಇಂಟರ್ವ್ಯೂನಲ್ಲಿ ಒಂದು ಮಾತನ್ನ ಹೇಳಿದ್ರು. ಅದೇನು ಅಂದ್ರೆ, ನನ್ನ ಹತ್ರ ಒಂದು ಕತೆ ಇದೆ, ಅದೇನು ಅಂದ್ರೆ ಇಡೀ ಭಾರತದಲ್ಲಿರುವಂತಹ ಹಿಂದೂಗಳೆಲ್ಲ ಆ ಒಂದು ಸಿನಿಮಾವನ್ನ ನೋಡಬೇಕು, ಆ ರೀತಿಯ ಒಂದು ಕಲ್ಪನೆಯ ಕತೆ ಇದೆ ಅಂತ ಹೇಳಿದ್ರು. ಹೀಗಾಗಿನೇ Darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ ಬರ್ತಾ ಇರುವಂತಹ ಈ ಒಂದು ಸಿನಿಮಾ ರಾಮಾಯಣಕ್ಕೆ ಸಂಬಂಧಪಟ್ಟಂತಹ ಪೌರಾಣಿಕ ಸಿನಿಮಾ ಅಲ್ಲ, ರಾಮ ಮಂದಿರಕ್ಕೆ ಸಂಬಂಧಪಟ್ಟಂತಹ ಐತಿಹಾಸಿಕ ಸಿನಿಮಾ ಇರ್ಬೋದು ಅಂತ ನಮ್ಗೆ ಅನ್ಸುತ್ತೆ. ಈ ಫೋಟೋದಲ್ಲಿ ಅಥವಾ ಈ ಒಂದು ವಿಡಿಯೋದಲ್ಲಿ ನೀವು ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ Darshan ಅವರು ಹಿಡಿದಿರುವಂತಹ ಗದೆಗೂ ಹಾಗೂ ಹನುಮಂತನ ಗದೆಗೂ ತುಂಬಾನೇ ಡಿಫರೆನ್ಸ್ ಇದೆ. ಈ ಸಿನಿಮಾದಲ್ಲಿ Darshan ಅವರು ಯಾವುದಾದ್ರೂ ಒಂದು ಸಾಮ್ರಾಜ್ಯದ ರಾಜನಾಗಿ ಒಂದು ಐತಿಹಾಸಿಕ ಸಿನಿಮಾವಾಗಿ ಈ ಸಿನಿಮಾ ಇರ್ಬೋದು ಅಂತ ಅನ್ಸುತ್ತೆ. ಇನ್ನು ನಿಮ್ಮ ಪ್ರಕಾರ Darshan ಅವರು ಹಾಗೂ ಪ್ರೇಮ್ ಅವರ ಕಾಂಬಿನೇಷನ್ ಅಲ್ಲಿ ಬರ್ತಾ ಇರುವಂತಹ D58 cinema ಪೌರಾಣಿಕ ಸಿನಿಮಾನ ಅಥವಾ ಐತಿಹಾಸಿಕ ಸಿನಿಮಾನ ಅನ್ನೋದನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.